ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆ ವಿಡಿಯೋದಲ್ಲಿ ಒಂದು ಟ್ರೇಡ್ ಡೀಲ್ ಬಗ್ಗೆ ಕವರ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಕೆಲವು ಸೆಕ್ಟರ್ಸ್ ಅನ್ನ ಮೆನ್ಷನ್ ಮಾಡಿದ್ದೆ, ಅಂದ್ರೆ ಯಾವ ಸೆಕ್ಟರ್ಗೆ ಬೆನಿಫಿಟ್ ಆಗ್ಬೋದು ಅಂತ. ಅದರಲ್ಲಿ ಒನ್ ಪರ್ಟಿಕ್ಯುಲರ್ ಸೆಕ್ಟರ್ ನಿನ್ನೆ ಕೂಡ ತುಂಬಾ ಒಳ್ಳೆ ರ್ಯಾಲಿಯನ್ನ ಕೊಟ್ಟಿತ್ತು, ಇವತ್ತು ಕೂಡ ತುಂಬಾ ಒಳ್ಳೆ ರ್ಯಾಲಿಯನ್ನ ಕೊಟ್ಟಿದೆ. ಆ ಸೆಕ್ಟರ್ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇನ್ನು ಕೆಲವೊಂದು ಅಪ್ಡೇಟ್ಸ್ ಬಂದಿದ್ದಾವೆ ಕೆಲವು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಿನ್ನೆ ಮಾಡಿದಂತಹ ವಿಡಿಯೋನ ಬಹುಶಃ ನೀವೆಲ್ಲರೂ ನೋಡಿರ್ಬೋದು. UK ಹಾಗೂ ಇಂಡಿಯಾದ ಜೊತೆಗಿನ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಅದರಲ್ಲಿ ಕೆಲವೊಂದು ಸೆಕ್ಟರ್ಸ್ ನ ಕವರ್ ಮಾಡಿದ್ದೆ, ಅಂದ್ರೆ ಯಾವೆಲ್ಲ ಸೆಕ್ಟರ್ಸ್ ಗೆ ಬೆನಿಫಿಟ್ ಆಗ್ಬೋದು, ಯಾವೆಲ್ಲ ಸೆಕ್ಟರ್ ಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು ಅನ್ನೋದನ್ನ. ಅದರಲ್ಲಿ ಒನ್ ಪರ್ಟಿಕ್ಯುಲರ್ ಸೆಕ್ಟರ್, ಅದು ಯಾವ ಸೆಕ್ಟರ್ ಅಂತಂದ್ರೆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಅಥವಾ ಟೆಕ್ಸ್ಟೈಲ್ ಸೆಕ್ಟರ್. ಇಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಿನ್ನೆ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು, ಹಾಗೂ ಇವತ್ತು ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಈ ಸೆಕ್ಟರ್ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಟೆಕ್ಸ್ಟೈಲ್ ಸೆಕ್ಟರ್ ಅಂದ ತಕ್ಷಣ ಒಂದು ವಿಷಯ ನಿಮ್ಗೆ ಮನ್ಸಿಗೆ ಬರಬೇಕು, ಅದೇನು ಅಂತಂದ್ರೆ ಇದು ಸ್ವಲ್ಪ ರಿಸ್ಕಿ ಸೆಕ್ಟರ್. ಯಾಕಂದ್ರೆ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ ಈ ಸೆಕ್ಟರ್ ಅಲ್ಲಿ. ಯಾಕಂದ್ರೆ ಓವರ್ the years performance ಅನ್ನ ನೋಡಿದ್ರೆ ಈ ಸ್ಟಾಕ್ ಗಳದ್ದು ಅಂತಹ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಟ್ ಫಂಡಮೆಂಟಲ್ಸ್ ಚೆನ್ನಾಗಿದ್ದಾಗ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೂರಾರು ಷೇರುಗಳು ಸಿಗ್ತವೆ ನಮಗೆ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕೆಲಸ ಮಾಡುವಂತವು. ಬಟ್ ನಮ್ಮ ಕೆಲಸ ಏನು ಅಂತಂದ್ರೆ ಇಲ್ಲಿ ಒಳ್ಳೆ ಸ್ಟಾಕ್ ಅನ್ನು ಹುಡ್ಕೋದು, ರಿಸ್ಕ್ ಕಡಿಮೆ ಇರುವಂತಹ ಸ್ಟಾಕ್ ಅನ್ನು ಹುಡ್ಕೋದು. ಅಂದ್ರೆ ರಿಸ್ಕ್ ಯಾವಾಗ ಕಡಿಮೆ ಆಗುತ್ತೆ? ಫಂಡಮೆಂಟಲ್ಸ್ ಚೆನ್ನಾಗಿದ್ದಾಗ, ಆ ಕಂಪನಿಯ ಮ್ಯಾನೇಜ್ಮೆಂಟ್ ಚೆನ್ನಾಗಿದ್ದಾಗ ಅದು ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಹುಡುಕಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಎಂತ ರಿಸ್ಕಿ ಸೆಕ್ಟರ್ ಅಂದ್ರೂ ಕೂಡ ಅಲ್ಲಿ ಒಂದಷ್ಟು ರಿಟರ್ನ್ಸ್ ಅನ್ನ ನಾವು ಗಳಿಸಬಹುದಾಗಿರುತ್ತೆ. ನೋಡೋಣ, ಮೊದಲಿಗೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ ಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಬಹುದು, Gokaldas Exports, KPR Mill, other textile stocks rally up to 19% on optimism of zero tariff access to UK market. ಈಗ ಭಾರತ ಹಾಗೂ UK ನಡುವಿನ ಟ್ರೇಡ್ ಡೀಲ್ ಏನಾಗಿದೆ, ಇದು ಜಾರಿಗೆ ಬಂದ್ರೆ ನಮ್ಮ ಟೆಕ್ಸ್ಟೈಲ್ ಇಂಡಸ್ಟ್ರಿ ಏನು ಎಕ್ಸ್ಪೋರ್ಟ್ ಮಾಡುತ್ತೆ UKಗೆ, ಅದರ ಟ್ಯಾಕ್ಸ್ ಝೀರೋ ಆಗುತ್ತೆ. ಝೀರೋ ಆಗೋದು ಅಂತಂದ್ರೆ ಖಂಡಿತ ಇಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ಗೆ ಒಳ್ಳೆಯ ಲಾಭವನ್ನ ಕೊಡುತ್ತೆ. ಯಾವ ಕಂಪನಿ UKಗೆ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು, ನಾನು ನೆನ್ನೆ ಉದಾಹರಣೆಯನ್ನ ಕೊಟ್ಟಿದ್ದೆ. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ಕಂಪನಿ 100 ರೂಪಾಯಿ ವರ್ತ್ ಆಫ್ ಗೂಡ್ಸ್ ಅನ್ನ ಸೇಲ್ ಮಾಡ್ತಿದೆ ಅಂತಂದ್ರೆ ಅದಕ್ಕೆ 10% 15% ಟ್ಯಾಕ್ಸ್ ಆಡ್ ಆಯ್ತು ಅಂದ್ರೆ, ಫಾರ್ ಎಕ್ಸಾಂಪಲ್ 10% ಅನ್ಕೊಂಡ್ರೆ 100 ರೂಪಾಯಿಗೆ 10 ರುಪೀಸ್ ಟ್ಯಾಕ್ಸ್ ಆಗುತ್ತೆ, 110 ರೂಪಾಯಿಗೆ ಮಾರ್ಬೇಕಾಗುತ್ತೆ ಕಂಪನಿ. ಇನ್ ಕೇಸ್ ಆ ಟ್ಯಾಕ್ಸ್ ಝೀರೋ ಆಯ್ತು ಅಂದ್ರೆ 100 ರೂಪಾಯಿಗೆ ಮಾರಬಹುದು. ಆಗ ಕಂಪನಿಯ ಸೇಲ್ಸ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ, ಪ್ರೈಸ್ ಡ್ರಾಪ್ ಆಗುತ್ತೆ. ಸೊ ಆ ರೀತಿಯ ಬೆನಿಫಿಟ್ ಗಳು ಕಂಪನಿಗಳಿಗೆ ಸಿಗುತ್ತೆ. ಇದನ್ನ ನಿನ್ನೆ ವಿಡಿಯೋದಲ್ಲಿ ನಾನು ಈಗಾಗಲೇ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೆ, ನೋಡಿರೋರಿಗೆ ಗೊತ್ತಿರುತ್ತೆ. ಇನ್ ಕೇಸ್ ನೋಡಿಲ್ಲ ಅಂತಂದ್ರೆ ಇಲ್ಲಿದೆ ಆ ವಿಡಿಯೋ, ನೋಡಬಹುದು, ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಅಂತ. ಇನ್ ಕೇಸ್ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಹಾಗಾದ್ರೆ ಇಂಡಿಯಾದಿಂದ UK export ಎಷ್ಟು ಹೋಗ್ತಾ ಇದೆ, ಎಸ್ಪೆಷಲಿ ಟೆಕ್ಸ್ಟೈಲ್ ಗೆ ಸಂಬಂಧಪಟ್ಟಂತ ಎಕ್ಸ್ಪೋರ್ಟ್ಸ್ ಅಂತ ನೋಡಿದ್ರೆ ನೋಡಬಹುದು. As per 2023 data, India exports UK were worth $1.2 billion. $1.2 billion ಮೊತ್ತದ ಎಕ್ಸ್ಪೋರ್ಟ್ ಅನ್ನ ಟೆಕ್ಸ್ಟೈಲ್ ಇಂಡಸ್ಟ್ರಿ ಮಾಡ್ತಾ ಇದೆ UK ಗೆ. ಜೊತೆಗೆ capturing a 6.1% share of the UK textile and apparel market. 6.1% market share ಅನ್ನ ಇಂಡಿಯನ್ ಎಕ್ಸ್ಪೋರ್ಟ್ಸ್ ಹೊಂದಿದೆ UK ನಲ್ಲಿ. ಜೊತೆಗೆ ನೋಡಬಹುದು, ಅಪ್ ಟು 12% ಟ್ಯಾರಿಫ್ ಇತ್ತು ಈಗ ಇರುವಂತದ್ದು. ಈಗ FTA ಜಾರಿ ಆದ್ರೆ ಈ 12% ರೆಡ್ಯೂಸ್ ಆಗುತ್ತೆ. ನಾನು ಅವಾಗಲೇ ಉದಾಹರಣೆ ಕೊಟ್ನಲ್ಲ, 100 ರೂಪಾಯಿ ಅಂದ್ರೆ 12% ಟ್ಯಾಕ್ಸ್ ಆಡ್ ಮಾಡಿದ್ರೆ 112 ರೂಪಾಯಿ ಆಗುತ್ತೆ. 112 ರೂಪಾಯಿಗೆ ಮಾರ್ತಿದ್ದಂತ ವಸ್ತುವನ್ನ 100 ರೂಪಾಯಿಗೆ ಮಾರ್ಬೋದು ಇನ್ಮೇಲೆ. ಆ ಅಡ್ವಾಂಟೇಜ್ ಕಂಪನಿಗಳಿಗೆ ಸಿಗುತ್ತೆ. ಸಾಕಷ್ಟು ದಿನದಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಡೀಲ್ ಇದು. ಬೋರಿಸ್ ಜಾನ್ಸನ್ ಅವರ ಕಾಲದಿಂದ ಕೂಡ ಡಿಸ್ಕಷನ್ಸ್ ನಡೀತಿತ್ತು. ಅನಂತರ ರಿಷಿ ಸುನಾಕ್ ಬಂದ್ರು, ಅವರ ಟೈಮಲ್ಲೂ ಕೂಡ ಸಾಕಷ್ಟು ಡಿಸ್ಕಷನ್ಸ್ ಆಯ್ತು. ಕೊನೆಗೆ ಈಗ ಕೀರ್ ಸ್ಟಾರ್ಮರ್ ಅವರ ಟೈಮಲ್ಲಿ ಡೀಲ್ ಫೈನಲ್ ಆಗಿದೆ. ಈ ಡೀಲ್ ಫೈನಲ್ ಆದ ನಂತರ ಹಲವಾರು ಷೇರುಗಳಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಪರ್ಟಿಕ್ಯುಲರ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಜೊತೆಗೆ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಈ ಹಿಂದೆ ಕೂಡ ಒಂದು ಒಳ್ಳೆ ಸುದ್ದಿ ಬಂದಿತ್ತು. ಆಗ ಕೂಡ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಅದೇನು ಅಂತಂದ್ರೆ ಬಾಂಗ್ಲಾದೇಶದಿಂದ ಬಂದಂತ ಸುದ್ದಿ. ಎಸ್ಪೆಷಲಿ ಬಾಂಗ್ಲಾದೇಶ್ನ ಈ ಕ್ರೈಸಿಸ್ ಏನಿದೆ, ಅಲ್ಲಿನ ಗಾರ್ಮೆಂಟ್ ಇಂಡಸ್ಟ್ರಿ ಸ್ಟ್ರಗಲ್ ಮಾಡ್ತಾ ಇದೆ because of unrest. ಹಾಗಾಗಿ ಅಲ್ಲಿಗೆ ಹೋಗ್ತಿದ್ದಂತ ಎಷ್ಟೋ ಆರ್ಡರ್ಸ್ ಇಂಡಿಯನ್ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಬರ್ತಾ ಇದೆ. ಅದರಲ್ಲಿ ಎಷ್ಟನ್ನ ಎನ್ಕ್ಯಾಶ್ ಮಾಡಿದರೆ ಗೊತ್ತಿಲ್ಲ ಇಂಡಸ್ಟ್ರೀಸ್. ಯಾಕಂದ್ರೆ ಚೈನಾ ಕೂಡ ಇಲ್ಲಿ ದೊಡ್ಡ ಮಟ್ಟದ ಎಕ್ಸ್ಪೋರ್ಟ್ ಅನ್ನ ಮಾಡುತ್ತೆ. ಚೈನಾ ಹೊರತುಪಡಿಸಿ ಇಂಡಿಯಾ ಎಷ್ಟು ಅಟ್ರಾಕ್ಟ್ ಮಾಡಿದೆ, ಎಸ್ಪೆಷಲಿ ಬಾಂಗ್ಲಾದೇಶ್ನ ಶೇರ್ ಲಾಸ್ ಆಗಿದ್ದನ್ನ ಎಷ್ಟು ಮಟ್ಟಿಗೆ ಇವರು ಅಟ್ರಾಕ್ಟ್ ಮಾಡಿದೆ, ಅಂದ್ರೆ ಇಂಡಿಯಾ ಟೆಕ್ಸ್ಟೈಲ್ ಇಂಡಸ್ಟ್ರಿ ಅಟ್ರಾಕ್ಟ್ ಮಾಡಿದೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, Gokaldas, Welspun, other textile stocks jump up to 14% as Bangladesh garment group faces mounting troubles. ಯಾವಾಗಿನ ನ್ಯೂಸ್ ನೋಡಬಹುದು, ಡಿಸೆಂಬರ್ 9, 2024. ಅಲ್ಲಿ ಸಮಸ್ಯೆಗಳು ಕಂಡು ಬಂದಿದ್ದು, ಅದು ಕೂಡ ಒಂದಷ್ಟು ಪಾಸಿಟಿವಿಟಿಯನ್ನು ತಂದಿತ್ತು. ಜೊತೆಗೆ ಒಂದಷ್ಟು ಆರ್ಡರ್ಸ್ ಅನ್ನು ಕೂಡ ತಂದು ಕೊಟ್ಟಿದೆ. ಯಾಕೆಂತಂದ್ರೆ Bangladesh one of the major exporter, especially ಇವರು ಜಾಸ್ತಿ ಎಕ್ಸ್ಪೋರ್ಟ್ ಮಾಡೋದೇ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ. ಹಾಗಾಗಿ ಒಂದಲ್ಲ, ಈಗ ಎರಡೆರಡು ಪಾಸಿಟಿವ್ ಸುದ್ದಿಗಳು ಅಂತಾನೆ ಹೇಳ್ಬೋದು ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ. ಹಾಗಾಗಿ ಇವತ್ತು ಕೂಡ ಒಳ್ಳೆ ರಿಯಾಕ್ಷನ್ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಟಾಕ್ ಗಳ ವಿಚಾರಕ್ಕೆ ಬಂದ್ರೆ ಸಾಕಷ್ಟು ಸ್ಟಾಕ್ ಗಳಿದಾವೆ. ಇಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಸ್ಟಾಕ್ ಗಳು ಸಿಗ್ತವೆ. ಬಟ್ ಇಲ್ಲಿ ಬೆಟರ್ ಸ್ಟಾಕ್ ಅನ್ನ ಐಡೆಂಟಿಫೈ ಮಾಡೋದೇ ಇಂಪಾರ್ಟೆಂಟ್ ಆಗೋದು. ನಾವು ಸಕ್ಸಸ್ ಆಗೋದು ಯಾವಾಗ ಅಂತಂದ್ರೆ 100 ಸ್ಟಾಕ್ ಗಳ ಮಧ್ಯೆ ಒಂದು ಒಳ್ಳೆಯ ಸ್ಟಾಕ್ ಅನ್ನ ಹುಡ್ಕೋದು. ತುಂಬಾ ಜನ ಏನ್ ಮಾಡ್ತಾರೆ, ಸ್ಟಾಕ್ ಪ್ರೈಸ್ ಕಡಿಮೆ ಇರುವಂತ ಕಂಪನಿಗಳನ್ನ ಹುಡುಕ್ತಾರೆ. ನೋ, ಅದು completely wrong technique. Stock price ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಡಿಸೈಡ್ ಮಾಡಬಾರ್ದು, ಆ ಕಂಪನಿಯ ಫಂಡಮೆಂಟಲ್ಸ್ ಮೇಲೆ ಡಿಸೈಡ್ ಮಾಡಬೇಕು. ಇನ್ ಕೇಸ್ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ಆ ಸ್ಟಾಕ್ ಪ್ರೈಸ್ 500 ರೂಪಾಯಿ ಇರಲಿ, 5,000 ಇರಲಿ ಅಥವಾ 50 ಪೈಸೆ ಇರಲಿ, ಗುಡ್ ಸ್ಟಾಕ್ ಅಂತಾನೆ ಕನ್ಸಿಡರ್ ಆಗೋದು. Good stock, bad stock, stock price ಮೇಲೆ ಡಿಪೆಂಡ್ ಆಗೋದಿಲ್ಲ, ಕಂಪನಿಗಳ ಫಂಡಮೆಂಟಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಕಂಪನಿ ದಿನದಿಂದ ದಿನಕ್ಕೆ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇದೆಯಾ, ಕಂಪನಿಯ ಮ್ಯಾನೇಜ್ಮೆಂಟ್ ಕ್ರೆಡಿಬಲ್ ಇದೆಯಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇತ್ತೀಚಿನ ಕೆಲವು ಕಂಪನಿಗಳನ್ನ ನೋಡಿದ್ಮೇಲೆ ಇನ್ವೆಸ್ಟರ್ಸ್ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಕೆಲವು ಸಲ ಇನ್ಸ್ಟಿಟ್ಯೂಷನ್ಸ್ ಕೂಡ ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ, ಅಂತ ಸಮಸ್ಯೆಗಳು ಒಳಗಡೆ ಇರ್ತವೆ. ಹಾಗಾಗಿ ಈ ಕಡೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ. ನೀವು ಹೆಚ್ಚು ಕಂಪನಿ ಬಗ್ಗೆ ತಿಳ್ಕೊಂಡಷ್ಟು ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಫ್ ಆಗಿರುತ್ತೆ. ತುಂಬಾ ಜನ ತಿಳ್ಕೊಳಕ್ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಯಾರಾದ್ರೂ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಡಿ ಅಂತ ಹೇಳ್ತಿರ್ತಾರ ಅಂತ ಕಾಯ್ತಾ ಇರ್ತಾರೆ. ತುಂಬಾ ಜನ ನನಗೆ ಕೇಳೋದು ಅಷ್ಟೇ ಕಮೆಂಟ್ ಸೆಕ್ಷನ್ ಅಲ್ಲಿ, ಸರ್ ಈ ಸ್ಟಾಕ್ ಅನ್ನ ಬೈ ಮಾಡ್ಬೋದಾ, ಈ ಸ್ಟಾಕ್ ಅನ್ನ ಸೆಲ್ ಮಾಡ್ಬೇಕಾ ಅಂತ. ನೋ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಂಡ್ರೆ ನೀವು ಸಕ್ಸಸ್ ಆಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಇರುತ್ತೆ. ನೀವು ಸ್ಟಡಿ ಮಾಡಿ ಸ್ವತಃ ನೀವು ಡಿಸಿಷನ್ ತಗೊಂಡ್ರೆ ಇನ್ ಕೇಸ್ ಒಂದ್ ಕಡೆ ಎರಡ್ ಕಡೆ ಫೇಲ್ ಆಗ್ಬೋದು ನೀವು, ಬಟ್ ಮೂರನೇ ಕಡೆ ಪಕ್ಕಾ ಸಕ್ಸಸ್ ಆಗ್ತೀರಿ. ಜೊತೆಗೆ ಹಿಂದಿನ ಪಾಠಗಳು ಮುಂದೆ ಹೆಲ್ಪ್ ಆಗುತ್ತೆ. ಹಾಗಾಗಿನೇ ಒಂದ್ ಕಡೆ ತಪ್ಪಾಗ್ಬೋದು, ಬಟ್ ಅದನ್ನ ಆಸ್ ಎ ಲೆಸನ್ ಆಗಿ ನಾವು ತಗೊಂಡು ಮುಂದುವರಿಬೇಕಾಗುತ್ತೆ. ಇನ್ನು ಸ್ಟಾಕ್ ಗಳ ಕಡೆ ಬಂದ್ರೆ ವರ್ಧಮಾನ್ ಟೆಕ್ಸ್ಟೈಲ್ ಇದೆ ನೋಡಬಹುದು, ಅರವಿಂದ್ ಇದೆ, ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ. ಇನ್ನು ವೆಲ್ಸ್ಪನ್ ಲಿವಿಂಗ್ ಇದೆ, KPR mill ಇದೆ. ತುಂಬಾ ಜನ ಅಲೋಕ್ ಇಂಡಸ್ಟ್ರೀಸ್ ಕಡೆ ಕಾನ್ಸಂಟ್ರೇಟ್ ಮಾಡಬಹುದು. ಕೆಲವರು ರಿಲಯನ್ಸ್ ಗ್ರೂಪ್ ನ ಕಂಪನಿ ಅನ್ನೋ ಕಾರಣಕ್ಕೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಯಾಕಂದ್ರೆ ಈ ಹಿಂದೆ ರಿಲಯನ್ಸ್ ಇಂಡಸ್ಟ್ರೀಸ್ ಇದರಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನು ತಗೊಂಡಿದೆ. ರಿಲಯನ್ಸ್ ತಗೊಳ್ತು ಅಂದ ತಕ್ಷಣ ಅದರ ದಿನಗಳೇನು ಬದಲಾಗೋದಿಲ್ಲ ಇಮಿಡಿಯೇಟ್ಲಿ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಬೇಕು, ಆಗ ಮಾತ್ರ ಬದಲಾಗೋದು. 2020 ಅಥವಾ ಅದಕ್ಕೆ ಹಿಂದೆ ತಗೊಂಡಿದ್ದು, ಬಟ್ ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಕೊಟ್ಟಿಲ್ಲ. ಹಾಗಾಗಿನೇ ಕಣ್ ಮುಚ್ಕೊಂಡು ಫಾಲೋ ಮಾಡಕ್ ಹೋಗ್ಬಾರ್ದು, ಸ್ಟಡಿ ಮಾಡಬೇಕು. ಪೇಜ್ ಇಂಡಸ್ಟ್ರೀಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರುವಂತ ಕಂಪನಿ, ಸ್ಟಡಿ ಮಾಡಬಹುದು ಇದನ್ನು ಕೂಡ. ನಂತರ ನಿತಿನ್ ಸ್ಪಿನ್ನರ್ಸ್ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್, ರಿಸ್ಕ್ ಎಲ್ಲೂ ಕೂಡ ಜಾಸ್ತಿನೇ ಇದೆ. ಸಿಯಾರಾಮ್ ಸಿಲ್ಕ್ ಮಿಲ್ಸ್ ಇದೆ, ಟ್ರೈಡೆಂಟ್, ತುಂಬಾ ಜನ ಟ್ರೈಡೆಂಟ್ ಕಡೆ ಕೂಡ ಫೋಕಸ್ ಮಾಡಬಹುದು. ಬಟ್ ನಾನು ಹೇಳೋದಿಷ್ಟೇ, ರಿಸ್ಕ್ ಜಾಸ್ತಿ ಇರುವಂತ ಕಡೆ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಿದೆ ಖಂಡಿತ ಟ್ರೈಡೆಂಟ್. ಬಟ್ ಲಾಸ್ಟ್ 2-2.5 ವರ್ಷದಿಂದ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ, ಇನ್ನು ಕೆಳಗಡೆನೆ ಹೋಗಿದೆ ಅಥವಾ ಎಲ್ಲಿತ್ತು ಅಲ್ಲೇ ಇದೆ. ಬಟ್ ಕೆಲವು ಶೇರ್ಗಳಿಗೆ ಹೋಲಿಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಂತ ಹೇಳ್ಬೋದು. ಇನ್ನು ಗೋಕಲ್ದಾಸ್ ಎಕ್ಸ್ಪೋರ್ಟ್ಸ್, ಇದರಲ್ಲಿ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ಬಟ್ ಇದರಲ್ಲಿ ಬೆಟರ್ ಕಂಪನಿ, ಸ್ಟಡಿ ಮಾಡಬಹುದು. ನಂತರ ರೇಮಂಡ್ ಅಲ್ಲಿ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಕೆಲವೊಂದು ಸಮಸ್ಯೆಗಳಿದಾವೆ, ಬಟ್ ಅದನ್ನ ಕಂಪನಿ ಕ್ಲಿಯರ್ ಮಾಡ್ಕೊಂಡ್ರೆ ಬಹುಶಃ ಇದು ಕೂಡ ಒಳ್ಳೆ ಸ್ಟಾಕ್ ಆಗುತ್ತೆ ಸ್ಟಡಿ ಮಾಡ್ಲಿಕ್ಕೆ. ಇನ್ನು ಕೈಟೆಕ್ಸ್ ಗಾರ್ಮೆಂಟ್ಸ್, ಇದು ಕೂಡ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು ಗ್ರಾಸಿಮ್ ಇಂಡಸ್ಟ್ರೀಸ್ ಬರುತ್ತೆ, ಆದಿತ್ಯ ಬಿರ್ಲಾ ಗ್ರೂಪ್ ನ ಕಂಪನಿ, ಇದು ಕೂಡ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡುತ್ತೆ. Especially Aditya Birla fashion retail company ಇದೆ, ಅದನ್ನ ಸ್ಟಡಿ ಮಾಡಬಹುದು. ಹಾಗೆ ಆ ಕಂಪನಿ ಅಂಡರ್ ಬರುವಂತ ಕೆಲವೊಂದು ಬ್ರಾಂಡ್ ಗಳು ನಿಮ್ಗೆ ಗೊತ್ತಿರಬಹುದು, ಅಲೆನ್ ಸಾಲಿ, ವ್ಯಾನ್ ಯೂಸೆನ್, ಇವೆಲ್ಲವೂ ಕೂಡ ಆದಿತ್ಯ ಬಿರ್ಲಾ ಫ್ಯಾಷನ್ ರಿಟೇಲ್ ಅಂಡರ್ ಬರುವಂತ ಬ್ರಾಂಡ್ಗಳು. ಏನು ಟ್ರೆಂಟ್ ಇದೆ, ಟ್ರೆಂಟ್ ಕೂಡ ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇದರಲ್ಲಿ ಆ ರೀತಿಯ ಕಂಪನಿಗಳನ್ನ ಚೂಸ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಟ್ರೆಂಟ್ ಟಾಟಾ ಗ್ರೂಪ್ ನ company, Aditya Birla fashion retail, Grasim industries ಅಥವಾ ಆದಿತ್ಯ ಬಿರ್ಲಾ ಗ್ರೂಪ್ ನ ಕಂಪನಿ, ಈ ರೀತಿಯ ದೊಡ್ಡ ಕಂಪನಿಗಳನ್ನ ನಾವು ಟಾರ್ಗೆಟ್ ಮಾಡಿದಾಗ ರಿಸ್ಕ್ ಸ್ವಲ್ಪ ಕಡಿಮೆ ಇರುತ್ತೆ. ಯಾಕಂದ್ರೆ ಕಾಂಗ್ಲೋಮರೇಟ್ ಗ್ರೂಪ್ಸ್ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಇಶ್ಯೂಸ್ ಅಷ್ಟು ಈಸಿಯಾಗಿ ಬರೋದಿಲ್ಲ. ಅದೊಂದು ಅಡ್ವಾಂಟೇಜ್ ಅನ್ನು ತರುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನಗಳನ್ನ ಮಾಡಬೇಕು. ತುಂಬಾ ಜನ ರಿಟರ್ನ್ಸ್ ಅನ್ನ ನೋಡ್ತಾರೆ, ರಿಟರ್ನ್ಸ್ ಅನ್ನ ನೋಡ್ಬೇಕು, but at the same time risk factor ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರೆ ಖಂಡಿತ ಎಂತಹ ರಿಸ್ಕಿ ಸೆಕ್ಟರ್ ಅಂದ್ರೂ ಕೂಡ ಒಂದಷ್ಟು ಒಳ್ಳೆ ರಿಟರ್ನ್ಸ್ ಅನ್ನು ನಾವು ಗಳಿಸಬಹುದಾಗಿರುತ್ತೆ. ಸ್ಟಡಿ ಮಾಡಿ, ಬೆಟರ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ, ನಿಮ್ಮ ರಿಸ್ಕ್ ಅಪಟೈಟ್ ಗೆ ತಕ್ಕಂತೆ ಇನ್ವೆಸ್ಟ್ ಮಾಡಿ, ಆ ನಂತರ ಬಹುಶಃ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದ್ರೆ ಟಾಟಾ ಮೋಟಾರ್ಸ್, ನಿನ್ನೆ ಕೂಡ ಟಾಟಾ ಮೋಟಾರ್ಸ್ ಫೋಕಸ್ ಅಲ್ಲಿ ಇತ್ತು, ಇವತ್ತು ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಎರಡು ಕಾರಣಗಳಿದೆ. ಕಂಪನಿ ನಿನ್ನೆ ಡಿಮರ್ಜರ್ಗೆ ಸಂಬಂಧಪಟ್ಟಂತೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೊಟ್ಟಿರೋ ಬಗ್ಗೆ ಮಾಹಿತಿಯನ್ನ ಕೊಟ್ಟಿತ್ತು, ಅದೊಂದು ಸುದ್ದಿ. ಇನ್ನು UK FTA agreement ಏನಿತ್ತು, ಟ್ರೇಡ್ ಡೀಲ್, ಇದು ಕೂಡ ಒಂದಷ್ಟು ಕಂಪನಿಗೆ ಲಾಭವನ್ನು ತರುವ ಚಾನ್ಸಸ್ ಇದೆ. ಯಾಕೆಂತಂದ್ರೆ ಕಂಪನಿ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ನ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಭಾರತಕ್ಕೂ ಕೂಡ ತರುತ್ತೆ. ಹಾಗಾಗಿ ಇಂಪೋರ್ಟ್ ಡ್ಯೂಟಿ ಕಡಿಮೆ ಆದ್ರೆ ಅಬ್ವಿಯಸ್ಲಿ ಈ ಕಂಪನಿಗೂ ಕೂಡ ಬೆನಿಫಿಟ್ ಆಗುತ್ತೆ, ಯಾಕಂದ್ರೆ ಆ ಕಾರುಗಳ ಬೆಲೆ ಕಡಿಮೆ ಆಗುತ್ತೆ. ಹಾಗಾಗಿ ಇಲ್ಲೂ ಕೂಡ ನೋಡಬಹುದು, India UK FTA could turbo charge JLR. JLR ಈಗ 100% ಟ್ಯಾರಿಫ್ ಇದೆ, ಅದು 10% ಬರುತ್ತೆ ಅಂದ್ರೆ ಬಿಗ್ ಚೇಂಜಸ್ ಆಗುತ್ತೆ. ಇಲ್ಲಿ ಕೆಲವೊಂದು ಕ್ಲಾರಿಫಿಕೇಶನ್ ಇನ್ನು ಬರಬೇಕಾಗಿದೆ.
ಬಟ್ 100% ಇರೋ 10% ಬರೋದು ಬಿಗ್ ಚೇಂಜಸ್ ಆಗುತ್ತೆ. ಹಾಗಾಗಿ ಜೊತೆಗೆ ಇತ್ತೀಚಿನ ಸೇಲ್ಸ್ ಕೂಡ ಇಂಪ್ರೂವ್ ಆಗಿದೆ JLR ಅಲ್ಲಿ. ಈಗ ಡಿಮರ್ಜರ್ ಪ್ಲಾನ್ ಏನಿತ್ತು, ಇದು ವ್ಯಾಲ್ಯೂ ಅನ್ಲಾಕಿಂಗ್ ಮಾಡುವಂತ ಎಕ್ಸ್ಪೆಕ್ಟೇಷನ್ ಇದೆ. ಯಾಕಂದ್ರೆ ಕೆಲವರು ಕಮರ್ಷಿಯಲ್ ವೆಹಿಕಲ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಪ್ರಿಫರ್ ಮಾಡಬಹುದು, ಕೆಲವರು ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡಬಹುದು. ಅದ್ರ ಬಗ್ಗೆ ಕೂಡ ಅಪ್ಡೇಟ್ ನಿನ್ನೆ ಬಂದಿರೋದ್ರಿಂದ ಅದು ಕೂಡ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟಿದೆ. ಇನ್ನು technical rebound from April lows, technically ಕೂಡ ಒಂದಷ್ಟು ಬೌನ್ಸ್ ಬ್ಯಾಕ್ ಅನ್ನ ಮಾಡಿ, ಇವೆಲ್ಲವೂ ಫ್ಯಾಕ್ಟರ್ಸ್ ಟಾಟಾ ಮೋಟಾರ್ಸ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಅನ್ನ ತಂದು ಕೊಡ್ತಿದ್ದಾವೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ಕೆಫಿನ್ ಟೆಕ್ನಾಲಜೀಸ್. ಕೆಫಿನ್ ಟೆಕ್ನಾಲಜೀಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ರಿಯಾಕ್ಷನ್ ಬಂತು, ಬಟ್ ಕೊನೆಯಲ್ಲಿ ಮತ್ತೆ ಡೌನ್ ಆಯ್ತು. ಕಾರಣ ನೋಡಬಹುದು, ಕಂಪನಿಯಲ್ಲಿ ಅಟ್ಲಾಂಟಿಕ್ ಅಥವಾ ಜನರಲ್ ಅಟ್ಲಾಂಟಿಕ್ ಅವರು 6% ಸ್ಟೇಕ್ ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದರೆ ವಯಾ ಬ್ಲಾಕ್ ಡೀಲ್ಸ್. ಅದು ಇವತ್ತೇ ಆಗಿದೆಯಾ ನಾಳೆ ಆಗುತ್ತಾ ಗೊತ್ತಿಲ್ಲ, ಯಾಕಂದ್ರೆ ಇದು ಬೆಳಗ್ಗೆನೆ ಬಂದಂತ ನ್ಯೂಸ್, ಬಹುಶಃ ಇವತ್ತೇ ಆಗಿದ್ರು ಆಗಿರ್ಬೋದು. ಬಟ್ ಬೆಳಗ್ಗೆ ಒಳ್ಳೆ ರಿಯಾಕ್ಷನ್ ಬಂತು, ಪಾಸಿಟಿವ್ ಇತ್ತು. ಅನಂತರ ಡೌನ್ ಆಗಿ ನಿಯರ್ಲಿ 3.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಚೀನಾದ ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಮ್ಮ ಡಿಫೆನ್ಸ್ ಅಲ್ಲ, ಚೀನಾದ ಡಿಫೆನ್ಸ್ ಶೇರ್ಗಳಲ್ಲಿ. ಇದಕ್ಕೆ ಕಾರಣ ಇಂಡಿಯಾ ಪಾಕಿಸ್ತಾನ್ ಟೆನ್ಷನ್ ಏನಿದೆ ಅದು. ಯಾಕೆಂದ್ರೆ ಪಾಕಿಸ್ತಾನ ದೊಡ್ಡ ಮಟ್ಟದಲ್ಲಿ ಡಿಪೆಂಡ್ ಆಗಿರೋದು ಚೈನಾದ ಮೇಲೆ. ಯಾಕಂದ್ರೆ ಅವರೇ ಸಾಲ ಕೊಡೋದು ಅವರಿಗೆ. ಬಟ್ ಅವರ ಆರ್ಮರ್ಸ್ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದನ್ನ ನಾವು ಈಗ ತಾನೇ ನೋಡಿದ್ವಿ. ಎಸ್ಪೆಷಲಿ ನೋಡಬಹುದು, Chinese defence company which manufactures J-17, J-10C fighter aircraft. ಈ ಶೇರ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ಪಾಕಿಸ್ತಾನದಿಂದ ಆರ್ಡರ್ ಸಿಗ್ಬೋದು ಅಂತ ಏನೋ. ಪಾಕಿಸ್ತಾನಕ್ಕೆ ಅವ್ರ ಹತ್ರನೇ ತಿನ್ನಕ್ಕೆ ಅನ್ನಕ್ ದುಡ್ಡಿಲ್ಲ, ಆದ್ರೆ ಚೈನಾ ನೀವೇನ್ ದುಡ್ಡು ಕೊಡಬೇಡಿ, ಪಾಕಿಸ್ತಾನನೇ ಕೊಟ್ಬಿಡಿ ಅಂತ ಸಾಲ ಬೇಕಿದ್ರು ಕೊಡುತ್ತೆ. ಬಹುಶಃ ಅದೇ ಕಾರಣಕ್ಕೆ ಚೈನೀಸ್ ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.